Hello friends, welcome back to my channel. Friends, ನೀವೆಲ್ಲ ನೋಡಿರೋ ಹಾಗೆ ಸಾಕಷ್ಟು ಜನ ಶ್ರೀಕೃಷ್ಣನ ಫೋಟೋಗಳನ್ನು ನೋಡೇ ಇರ್ತೀರ. ಶ್ರೀಕೃಷ್ಣನ ತಲೆಯ ಮೇಲೆ ಯಾವಾಗಲೂ ಒಂದು ನವಿಲ್ಗರಿ ಇದ್ದೇ ಇರುತ್ತೆ. ನವಿಲ್ಗರಿ ಇಲ್ಲ ಅಂದರೆ ಅದನ್ನು ಶ್ರೀಕೃಷ್ಣ ಅಂತ ಯಾರೂ ಒಪ್ಪೋದೇ ಇಲ್ಲ. ಹಾಗಾದರೆ ಶ್ರೀಕೃಷ್ಣನ ತಲೆಯ ಮೇಲೆ ನವಿಲ್ಗರಿ ಯಾಕಿದೆ, ಅದರ ಹಿಂದಿನ ಒಂದು ಕತೆ ಏನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಶ್ರೀಕೃಷ್ಣನ ಭಕ್ತರು ಯಾರ್ಯಾರಿದ್ದೀರೋ ಹಾಗೆ ಶ್ರೀರಾಮನ ಭಕ್ತರು ಯಾರ್ಯಾರಿದ್ದೀರೋ ಎಲ್ಲರೂ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀ ವಿಷ್ಣುವಿನ ದಶಾವತಾರದಲ್ಲಿ ರಾಮನ ಅವತಾರನೂ ಒಂದು, ಕೃಷ್ಣನ ಅವತಾರನೂ ಒಂದು. ಆದರೆ ಕೃಷ್ಣನ ಅವತಾರಕ್ಕಿಂತ ಮುಂಚೆ ಬಂದಿದ್ದು ರಾಮನ ಅವತಾರ. ಮಹಾವಿಷ್ಣು ರಾಮನ ಅವತಾರದಲ್ಲಿ ಜನಿಸಿದಾಗ ರಾಮ ಸೀತೆ ವನವಾಸಕ್ಕೆ ಹೋದಂಥ ಕಾಲದಲ್ಲಿ ಸೀತೆಗೆ ತುಂಬ ಬಾಯಾರಿಕೆ ಆಗುತ್ತೆ. ನೋಡಿದ್ರೆ ಅಲ್ಲಿ ಎಲ್ಲೂ ಸರೋವರ ಆಗಲಿ, ನದಿ ಆಗಲಿ, ಹೊಳೆ ಆಗಲಿ ಇರೋ ಥರ ಕಾಣಿಸಲ್ಲ. ತುಂಬ ಬೇಸಿಗೆ ಇದ್ದಿದ್ದರಿಂದ ತುಂಬಾ ಬಾಯಾರಿಕೆ ಆಗಿರುತ್ತೆ. ಆಗ ಅಲ್ಲಿಗೆ ಒಂದು ನವಿಲು ಹಾರ್ಕೊಂಡು ಬರುತ್ತೆ. ಆಗ ರಾಮ ನವಿಲಿಗೆ ಕೇಳ್ತಾರೆ, ಇಲ್ಲಿ ನೀರಿನ ಮೂಲ ಯಾವುದಾದ್ರೂ ಇದೆಯಾ? ನನ್ನ ಸೀತೆಗೆ ತುಂಬ ಬಾಯಾರಿಕೆ ಆಗಿದೆ, ಹಾಗಾಗಿ ಇಲ್ಲಿ ಯಾವುದಾದ್ರೂ ನೀರಿನ ಒಂದು ಮೂಲ ಇದೆಯಾ ಅಂತ ನವಿಲಿಗೆ ಕೇಳ್ತಾರೆ. ಆಗ ನವಿಲು ಹೇಳುತ್ತೆ, ನಿಮಗೆ ನೀರಿರೋ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ, ಇಲ್ಲೇ ಸ್ವಲ್ಪ ದೂರದಲ್ಲೇ ಒಂದು ಸರೋವರ ಇದೆ, ಅಲ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ರಾಮ ಹೇಗೆ ಅಂತ ಕೇಳಿದಾಗ, ನಾನು ಮೇಲೆ ಹಾರಿ ನನ್ನ ಒಂದೊಂದೇ ಗರಿಗಳನ್ನು ಕಿತ್ತು ಹಾಕ್ತೀನಿ, ಆ ದಾರಿಯಲ್ಲಿ ನೀವು ನಡ್ಕೊಂಡು ಬನ್ನಿ ಅಂತ ನವಿಲು ರಾಮನಿಗೆ ಹೇಳುತ್ತೆ. ಸರಿ ಅಂತ ರಾಮ ಹೇಳಿ ಆ ನವಿಲು ಮೇಲೆ ಹಾರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹೋಗ್ತಾ ಹೋಗ್ತಾ ತನ್ನ ಒಂದೊಂದೇ ಗರಿಗಳನ್ನು ಕಿತ್ತು ನೆಲದ ಮೇಲೆ ಹಾಕ್ತಾ ಇರುತ್ತೆ. ಆವಾಗ ಆ ನವಿಲಿಗೆ ತುಂಬ ನೋವಾಗ್ತಾ ಇರುತ್ತೆ. ಯಾಕೆ ಅಂದರೆ ತನ್ನ ಗರಿಗಳು ತಾನಾಗೇ ಉದುರಿ ಹೋದಾಗ ನವಿಲಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದರೆ ಬಲವಂತವಾಗಿ ಅದನ್ನು ಕಿತ್ತಾಗ ಅದರಲ್ಲಿ ತುಂಬ ನೋವಾಗುತ್ತೆ. ಯಾಕಂದರೆ ನವಿಲಿನ ಶಕ್ತಿ ಅಡಗಿರೋದೇ ನವಿಲಿನ ಗರಿಗಳಲ್ಲಿ. ಯಾವಾಗ ಆ ಗರಿ ತಾನಷ್ಟಕ್ಕೆ ತಾನೇ ಉದುರೋಗುತ್ತೋ ಆವಾಗ ಅದಕ್ಕೆ ಏನೂ ತೊಂದರೆ ಆಗಲ್ಲ. ತಾನೇ ಬಲವಂತವಾಗಿ ಕಿತ್ತಾಗ ನವಿಲಿಗೆ ದೇಹಕ್ಕೆ ತುಂಬ ನೋವಾಗುತ್ತೆ. ಜೊತೆಗೆ ಕೀಳ್ತಾ ಕೀಳ್ತಾ ಒಂದೊಂದೇ ಗರಿನ ಕೀಳ್ತಾ ಕೀಳ್ತಾ ನವಿಲಿನ ದೇಹದಿಂದ ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ನವಿಲು ಸರೋವರನ ತಲುಪಿಸುತ್ತೆ. ರಾಮ ಸೀತೆಗೆ ಸರೋವರ ಕೂಡ ಸಿಗುತ್ತೆ. ಅವರಿಬ್ಬರು ನೀರನ್ನು ಕುಡಿದು ನವಿಲಿಗೆ ಹೇಳ್ತಾರೆ, ನೀನು ಈ ಜನ್ಮದಲ್ಲಿ ನನಗೆ ತುಂಬ ಉಪಕಾರ ಮಾಡಿದ್ದೀಯ, ನಿನ್ನ ಗರಿಗಳ ಮೇಲೆ ನಾನು ನಡ್ಕೊಂಡು ಬಂದಿದ್ದೀನಿ, ನೀನು ನೀರು ಸಿಗೋ ಹಾಗೆ ಮಾಡಿ ನಮಗೆ ತುಂಬ ಸಹಾಯ ಮಾಡಿದ್ದೀಯಾ ಅಂತ ಹೇಳುತ್ತೆ. ಆಗ ಸಾಕ್ಷಾತ್ ಶ್ರೀರಾಮಚಂದ್ರ ಪ್ರಭುಗೆ ಸಹಾಯ ಮಾಡೋದು ನನ್ನ ಒಂದು ಭಾಗ್ಯ ಅಂತ ನವಿಲು ಸಂತೋಷದಿಂದ ಹೇಳುತ್ತೆ. ಈ ಜನ್ಮದಲ್ಲಿ ನೀನು ಇಷ್ಟು ಸಹಾಯ ಮಾಡಿದ್ದಕ್ಕೆ ಮುಂದಿನ ಜನ್ಮದಲ್ಲಿ ನೀನು ಯಾವಾಗಲೂ ನನ್ನ ಶಿರದ ಮೇಲೆ ಇರ್ತೀಯ, ನಾನು ಕೃಷ್ಣನಾಗಿ ಅವತಾರ ತಾಳಿದಾಗ ನನ್ನ ಶಿರದ ಮೇಲೆ ನೀನು ಯಾವಾಗಲೂ ಇರ್ತೀಯ ಅಂತ ಹೇಳಿ ರಾಮ ನವಿಲಿಗೆ ವರ ಕೊಡ್ತಾನೆ. ಅದರ ಪ್ರಕಾರನೇ ಕೃಷ್ಣನ ಅವತಾರದಲ್ಲಿ ತಲೆಯ ಮೇಲೆ ಯಾವಾಗಲೂ ನವಿಲುಗರಿ ಇದ್ದೇ ಇರುತ್ತೆ. ಈ ಒಂದು ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching this video. Take care, bye bye, see you in the next video.